ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ನಿಮ್ಮ ಅರುಣ್ ರಾಘವ್. ನಾವು ಕಳೆದ ಸಂಚಿಕೆಯಲ್ಲಿ ಸಿ ಜಿ ಡಿ ನೀತಿಯನ್ನ ದಾಖಲೆ ಸಮೇತವಾಗಿ ನಿಮ್ಮ ಮುಂದೆ ಇಟ್ಟಿದ್ವಿ. ಈ ವಾರದ ಸಂಚಿಕೆಯಲ್ಲಿ molasses ಮೊಲಾಸಿಸ್ನ ಎಕ್ಸ್ಪೋರ್ಟ್ ವಿಚಾರವಾಗಿ ಸರ್ಕಾರ ನಿಯಮಬಾಹಿರವಾಗಿ ತೆಗೆದುಕೊಂಡಿರುವಂತಹ ನಿರ್ಧಾರಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಹೇಗೆ ಧಕ್ಕೆ ಆಗಿದೆ ಅನ್ನುವಂಥದ್ದನ್ನ ದಾಖಲೆ ಸಮೇತವಾಗಿ ನಿಮ್ಮ ಮುಂದೆ ಇಡ್ತೇನೆ. ಅದಕ್ಕೂ ಮುಂಚೆ ದೇಶದಲ್ಲಿ ಇತ್ತೀಚೆಗೆ ಸುದ್ದಿಯಾದಂಥದ್ದು excise scam. ದೆಹಲಿಯ ಅಬಕಾರಿ ನೀತಿಯಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳಷ್ಟು ಅಕ್ರಮಗಳು ನಡೆದಿದೆ ಅನ್ನುವಂತಹ ಆರೋಪ ಕೇಳಿಬಂದಿರುತ್ತೆ. ಅಂಡ್ ಈ ಆರೋಪದ ಬೆನ್ನಲ್ಲೇ ದೆಹಲಿಯ ಮುಖ್ಯಮಂತ್ರಿಯಾದಂತಹ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಿಗೆ ಕಳಿಸಲಾಗಿದೆ. ಇನ್ನೇನು ಲೋಕಸಭೆ ಎಲೆಕ್ಷನ್ಸ್ ಹತ್ರದಲ್ಲೇ ಇರುವಂತಹ ಸಂದರ್ಭದಲ್ಲಿ ಏನು ದೆಹಲಿಯ ಸಿಎಂ ಆದಂತಹ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಿಗೆ ಅಟ್ಟಲಾಗಿದೆ, ಇದು ರಾಜಕೀಯ ಕುತಂತ್ರದಿಂದ ಕೂಡಿದೆ ಅಂತ ಹಲವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಅಂದು ಅಧಿಕಾರದಲ್ಲಿದ್ದಂತಹ BJP ಸರ್ಕಾರ ಈ molasses ಅನ್ನ ಎಕ್ಸ್ಪೋರ್ಟ್ ಮಾಡುವ ವಿಚಾರದಲ್ಲಿ ನಿಯಮ ಬಾಹಿರವಾಗಿ ತೆಗೆದುಕೊಂಡಿರುವಂತಹ ನಿರ್ಧಾರಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಹೇಗೆ ಧಕ್ಕೆ ಆಗಿದೆ ಅನ್ನುವಂಥದ್ದರ ಡೀಟೇಲ್ಸ್ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಅಷ್ಟೇ ಅಲ್ಲ, ಆವತ್ತು ಪ್ರತಿಪಕ್ಷದ ಸ್ಥಾನದಲ್ಲಿದ್ದಂತಹ congress ಇದನ್ನ ಹೇಗೆ ಟ್ಯಾಕಲ್ ಮಾಡ್ತು ಮತ್ತು congress ಈಗ ಅಧಿಕಾರದಲ್ಲಿ ಬಂದಿರುವಂತಹ congress ಸರ್ಕಾರ ಯಾವ ನಿಯಮಗಳನ್ನ ಪಾಲಿಸ್ತಾ ಇದೆ ಅನ್ನುವಂಥದ್ದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಹಾಗಾದ್ರೆ ಏನಿದು molasses? ಕನ್ನಡದಲ್ಲಿ ಕಾಕಂಬಿ ಅಂತ ಕರಿತೀವಿ. sugar ಫ್ಯಾಕ್ಟರಿಗಳಲ್ಲಿ, ಸಕ್ಕರೆ ಕಾರ್ಖಾನೆಗಳಲ್ಲಿ ರಿಫೈನಿಂಗ್ ಪ್ರಾಸೆಸ್ ಇಂದ ಬೈ ಪ್ರಾಡಕ್ಟ್ ಆಗಿ ಸಿಗುವಂಥದ್ದೇ ಈ molasses. ಅಂಡ್ ಈ molasses ಅನ್ನ ಕ್ಯಾಟಲ್ ಫೀಡ್ಗಳಲ್ಲಿ, ಬೇಕಿಂಗ್ ಪ್ರಾಸೆಸ್ಗಳಲ್ಲಿ, ಸ್ವೀಟ್ನರ್ಗಳಾಗಿ ಮತ್ತು ರಮ್ಮನ್ನ ತಯಾರಿಸುವುದರಲ್ಲೂ molasses ಅನ್ನ ಯೂಸ್ ಮಾಡ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಮದ್ಯವನ್ನ ತಯಾರಿಸುವಂತಹ ಕಚ್ಚಾ ವಸ್ತು molasses. ಇಂತಹ ಈ molasses ಅನ್ನ ಹೊರದೇಶಗಳಿಗೂ ಕರ್ನಾಟಕದಿಂದ ರಫ್ತು ಮಾಡಲಾಗ್ತಾ ಇದೆ. ಸುಮಾರು ಒಂದು ಮೆಟ್ರಿಕ್ ಟನ್ಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬೆಲೆ ಇದೆ ಈ ಮೊಲೈಸಿಸ್ಗೆ. ಇಂತಹ ಈ ಮೊಲೈಸಿಸ್ನ ನಾನು ಏನು ಮದ್ಯವನ್ನ ತಯಾರಿಸುವಂತಹ ಒಂದು ಕಚ್ಚಾ ವಸ್ತು ಅಂತ ಹೇಳಿದೆ, ಇಂತಹ ಈ molasses ಅನ್ನ sugar ಫ್ಯಾಕ್ಟ್ರಿಗಳಿಂದ ಪ್ರೊಕ್ಯೂರ್ ಮಾಡಬೇಕಾದ್ರೆ ಇದಕ್ಕೆ ಲೈಸೆನ್ಸ್ಗಳಿರಬೇಕು. ಹೇಗೆ ನಾವು liquor ಶಾಪ್ಗಳನ್ನು ಓಪನ್ ಮಾಡಬೇಕಾದ್ರೆ ಸಿ ಎಲ್ ಸೆವೆನ್ ಲೈಸೆನ್ಸ್ಗಳ ಅಗತ್ಯ ಇದೆಯೋ ಹಾಗೆ ಈ molasses ಅನ್ನ sugar ಫ್ಯಾಕ್ಟ್ರಿಗಳಿಂದ ಪ್ರೊಕ್ಯೂರ್ ಮಾಡಿ ಲಿಫ್ಟ್ ಮಾಡಲಿಕ್ಕೂ ಕರ್ನಾಟಕದಲ್ಲಿ ಎಂ ಟು ಲೈಸೆನ್ಸ್ನ ಅಗತ್ಯ ಇದೆ. ಮುಂಚೆ ಇದ್ದಂತಹ molasses ಕಾಯ್ದೆಯನ್ನು ರದ್ದು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ molasses ನಿಯಂತ್ರಣದ ಜವಾಬ್ದಾರಿಯನ್ನ ಆ ಆ ರಾಜ್ಯಗಳಿಗೆ ವಹಿಸಲಾಗುತ್ತೆ. ಆ ಪ್ರಕಾರ ಕರ್ನಾಟಕದಲ್ಲಿ molasses ಅನ್ನ ಪ್ರೊಕ್ಯೂರ್ ಮಾಡಿ ಲಿಫ್ಟ್ ಮಾಡಲಿಕ್ಕೆ ಕಂಪನಿಗಳಿಗೆ ಎಂ ಟು ಲೈಸೆನ್ಸ್ ಕಡ್ಡಾಯವಾಗಿರಬೇಕು ಅನ್ನುವಂಥದ್ದು ಇದೆ. ಈ ಕಾಕಾಂಬಿಯನ್ನ ಕರ್ನಾಟಕದಿಂದ ರಫ್ತು ಮಾಡಲಿಕ್ಕೆ ಕರ್ನಾಟಕದಲ್ಲಿ ಎಲ್ಲ ಫೆಸಿಲಿಟೀಸ್ಗಳು ಈಗಾಗಲೇ ಇವೆ. ಕಾರವಾರ ಬಂದರಿದೆ ಮತ್ತು ಎಂ ಟು ಲೈಸೆನ್ಸ್ ಅನ್ನ ಪಡೆದುಕೊಂಡಿರುವಂತಹ ಕಂಪನಿಗಳು ಈಗಾಗಲೇ ಇದ್ದಾವೆ. ಈ ಎಲ್ಲ ಆಪ್ಷನ್ಸ್ಗಳಿದ್ರು ಹಿಂದೆ ಏನು BJP ಸರ್ಕಾರ ಅಧಿಕಾರದಲ್ಲಿತ್ತು, ಈ ಎಲ್ಲ ಆಪ್ಷನ್ಸ್ಗಳನ್ನ ಬದಿಗೊತ್ತಿ ಮಹಾರಾಷ್ಟ್ರ ಮೂಲದ ಕೆ ಎನ್ ರಿಸೋರ್ಸ್ ಅನ್ನುವಂತಹ ಕಂಪನಿಗೆ ಈ ಕಾಕಾಂಬಿಯನ್ನ ರಫ್ತು ಮಾಡುವಂತಹ ಅನುಮತಿಯನ್ನ ಮಾಡಿಕೊಡ್ಲಾಗುತ್ತೆ.
ನಮಗೆ ಈ ಮಾಹಿತಿ ಸಿಗ್ತಾ ಇದ್ದ ಹಾಗೆ ನಾವು ಈ ಸ್ಟೋರಿಯನ್ನ ಬ್ರೇಕ್ ಮಾಡ್ತೀವಿ. ಇದರ ಕುರಿತಂತೆ ಅಂದು BJP ಸರ್ಕಾರದಲ್ಲಿ ಅಬಕಾರಿ ಸಚಿವರಾದಂಥ ಗೋಪಾಲಯ್ಯನವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಬನ್ನಿ, ಆ ಹೇಳಿಕೆ ಏನು ಅಂತ ನೋಡ್ಕೊಂಬರೋಣ.
ನಾನು ಆ ಪೇಪರ್ ಕ್ಲಿಪ್ಸಿಗೆ ಇದು ಮಾಡಿದೆ. ಇಲ್ಲಿವರೆಗೂ ಈ ಕ್ಷಣದವರೆಗೂ ನನ್ನ ಕಚೇರಿಯಿಂದ ಆ ರೀತಿಯದ್ದು ಯಾವುದೂ ಆಗಿಲ್ಲ. ಇಲ್ಲಿವರೆಗೂ ನನ್ನಿಂದ ಯಾವುದೋ ಆ ರೀತಿ ಅಪ್ರೂವಲ್ ಆಗಿ ಈ ಕ್ಷಣದವರೆಗೂ ಹೋಗಿಲ್ಲ ಹೋಗಿಲ್ಲ. ಅದು ಶುದ್ಧ ಸುಳ್ಳು. ಆ ರೀತಿ ಇನ್ನ ಫೈಲ್ ನನ್ನ ಹತ್ರಕ್ಕೆ ಬಂದಿಲ್ಲ.
ಹೀಗೆ ಸಚಿವರಾದಂಥ ಗೋಪಾಲಯ್ಯನವರು ತಮಗೆ ಯಾವುದೇ ಫೈಲ್ ಬಂದಿಲ್ಲ ಮತ್ತು ಯಾವುದೇ ಕಿಕ್ ಬ್ಯಾಕ್ ಅನ್ನು ಪಡೆದಿಲ್ಲ ಅನ್ನುವಂಥದ್ದನ್ನ ಹೇಳಿ ಇದನ್ನ ತಳ್ಳಿ ಹಾಕ್ತಾರೆ. ಆದರೆ ಆರ್ ಟಿ ಐನ ದಾಖಲೆಗಳಲ್ಲಿ ಗೊತ್ತಾಗುತ್ತೆ ನಮಗೆ, ಫೈಲು ಗೋಪಾಲಯ್ಯನವರ ಬಳಿ ಬಂದಿತ್ತು ಮತ್ತು ಇದಕ್ಕೆ ಅವರು ಅಪ್ರೂವಲ್ ಅನ್ನು ಸಹ ನೀಡಿದ್ದಾರೆ ಅಂತ. ಹಾಗಾದ್ರೆ ಈ ಕೆ ಎನ್ ರಿಸೋರ್ಸ್ ಅನ್ನುವಂತಹ ಮಹಾರಾಷ್ಟ್ರ ಮೂಲದ ಕಂಪನಿಗೆ ಅನುಮತಿಯನ್ನ ಕೊಡ್ಲಿಕ್ಕೆ ಯಾವ ಯಾವ ನಿಯಮಗಳನ್ನ ಉಲ್ಲಂಘನೆ ಮಾಡಿದೆ ಸರ್ಕಾರ ಅನ್ನುವಂಥದ್ದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ನಿಮಗೆ ಆಗ್ಲೇ ಹೇಳ್ದಾಗೆ ಕಾಕಾಂಬಿಯನ್ನ ಪ್ರೊಕ್ಯೂರ್ ಮಾಡಿ ಲಿಫ್ಟ್ ಮಾಡಲಿಕ್ಕೆ ಲೈಸೆನ್ಸ್ ಇರಬೇಕು, ಎಂ ಟು ಲೈಸೆನ್ಸ್ ಇರಬೇಕು ಅಂತ ಹೇಳಿದ್ದೆ. ಆದರೆ ಈ ಕೆ ಎನ್ ರಿಸೋರ್ಸ್ ಅನ್ನುವಂಥ ಕಂಪ್ನಿಗೆ ಕರ್ನಾಟಕದಲ್ಲಿ ಎಂ ಟು ಲೈಸೆನ್ಸೇ ಇರೋಲ್ಲ. ಇದಕ್ಕೆ ಗೋವಾದಲ್ಲಿ ಲೈಸೆನ್ಸ್ ಇರುತ್ತೆ, ಆದರೆ ಅದು ಗೋವಾ ಲಿಮಿಟ್ಸ್ಗೆ ಒಳಪಡುತ್ತೆ. ಲೈಸೆನ್ಸೇ ಇಲ್ಲದೆ ಇದ್ರೂ ಈ ಕಂಪನಿಗೆ ಅನುಮತಿಯನ್ನು ಕೊಟ್ಟಿರೋದು ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗುತ್ತೆ. ಸಕ್ಕರೆ ಕಾರ್ಖಾನೆಗಳಲ್ಲಿ ಸೆಪ್ಟೆಂಬರ್ ತನಕ molasses ನ ಸ್ಟಾಕ್ ಎಷ್ಟಿದೆ ಅನ್ನುವಂಥದ್ದನ್ನ ತೋರಿಸ್ಬೇಕಾಗಿತ್ತು. ಆದರೆ ಇವರು ಕೇವಲ ಮೇ ತನಕ ಇರುವಂತಹ molasses ಸ್ಟಾಕನ್ನು ತೋರಿಸ್ತಾರೆ. ಯಾಕೆ ಅಂದರೆ ಏಪ್ರಿಲಿಂದ ಆಗಸ್ಟ್ವರೆಗೂ ನಾನ್ ಕ್ರಷಿಂಗ್ ಪೀರಿಯಡ್ ಅಂತ ಕರೀತಾರೆ. ಆಗ molasses ನ ಉತ್ಪಾದನೆ ತೀರಾ ಕಡಿಮೆ ಆಗಿರುತ್ತೆ. ಹೀಗೆ molasses ನ ಉತ್ಪಾದನೆ ಕಡಿಮೆ ಆದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿರುವಂತಹ ಡಿಸ್ಟಿಲರೀಸ್ಗಳಿಗೆ ಇದರ ರಾ ಮೆಟೀರಿಯಲನ್ನು ಒದಗಿಸುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಆಗುತ್ತೆ. ಅಂದರೆ ನಮ್ಮ ರಾಜ್ಯದ ಸ್ಥಳೀಯ ಹಿತಾಸಕ್ತಿಗಳನ್ನ ಕಾಪಾಡ್ಕೋಬೇಕಾಗತ್ತೆ. ಆದರೆ ಇವರು ಮೇನಲ್ಲಿ ಇರುವಂತಹ ಕಾಕಾಂಬಿಯ ಉತ್ಪಾದನೆಯನ್ನು ತೋರಿಸಿ ಸುಮಾರು ಎರಡು ಲಕ್ಷ ಮೆಟ್ರಿಕ್ ಟನ್ಗಳಷ್ಟು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಕೆ ಎನ್ ರಿಸೋರ್ಸ್ ಅನ್ನುವಂಥ ಕಂಪನಿಗಳಿಗೆ ಅನುಮತಿಯನ್ನು ಕೊಡಲಾಗುತ್ತೆ. ಆದರೆ ನಿಯಮಗಳ ಪ್ರಕಾರ ಈ ಕಂಪನಿಗೆ ಕರ್ನಾಟಕದಿಂದ ಕಾಕಂಬಿಯನ್ನು ರಫ್ತು ಮಾಡಲಿಕ್ಕೆ ಯಾವುದೇ ಅರ್ಹತೆ ಇಲ್ಲ. ಹಾಗಾದರೆ ನಿಯಮ ಏನು ಹೇಳುತ್ತೆ? ಎಂ ಟು ಲೈಸೆನ್ಸನ್ನು ಯಾರಿಗೆ ಕೊಡ್ಬೋದು? ನಿಯಮ ಏನು ಹೇಳುತ್ತೆ ಅಂದರೆ, ಹೊರ ರಾಜ್ಯ ಹೊರದೇಶಗಳಿಗೆ ಕಾಕಾಂಬಿಯನ್ನು ರಫ್ತು ಮಾಡಲು ಇಚ್ಛಿಸುವವರು ರಾಜ್ಯದಲ್ಲಿನ ಬಂದರಿನಲ್ಲಿ ಶೇಖರಣಾ ವ್ಯವಸ್ಥೆ ಹೊಂದಿದ್ದೇ ಆದಲ್ಲಿ ಕಾಕಾಂಬಿ ಹೊಂದುವಿಕೆ ಮತ್ತು ರಫ್ತು ಉದ್ದೇಶಕ್ಕಾಗಿ ಕಾಕಾಂಬಿ ಸನ್ನದ್ದು ಎಂ ಟು ಸನ್ನದ್ದನ್ನು ಮಂಜೂರು ಮಾಡಬೇಕಾಗುತ್ತೆ ಅಂತ ನಿಯಮ ಹೇಳುತ್ತೆ. ಆದರೆ ಈ ಕೆ ಎನ್ ರಿಸೋರ್ಸ್ ಅವರಿಗೆ ಎಂ ಟು ಸನ್ನದ್ದನ್ನು ಮಂಜೂರು ಮಾಡಿರೋಲ್ಲ, ಅಂದರೆ ಇವ್ರ ಹತ್ರ ಎಂ ಟು ಲೈಸೆನ್ಸ್ ಇರೋಲ್ಲ. ಇದನ್ನ Additional Commissioner of Excise Department ಆದಂತಹ ರಾಜೇಂದ್ರ ಪ್ರಸಾದ್ ಅವರು ತಮ್ಮ ಟಿಪ್ಪಣಿ ಹಾಣೆಯಲ್ಲಿ ಸ್ಪಷ್ಟವಾಗಿ ಅಭಿಪ್ರಾಯವನ್ನು ಕೊಡ್ತಾರೆ. ಅವ್ರು ಏನು ಅಭಿಪ್ರಾಯ ಕೊಟ್ಟಿದ್ದಾರೆ ಅಂದ್ರೆ, ಈ ಹಿನ್ನೆಲೆಯಲ್ಲಿ ಎಂ ಟು ಸನ್ನದ್ದನ್ನು ಮಂಜೂರು ಮಾಡಿದ ನಂತರವೇ ಕಾಕಂಬಿಯನ್ನು ಹೊರರಾಜ್ಯ ಹೊರದೇಶಕ್ಕೆ ರಫ್ತು ಮಾಡುವ ಬಗ್ಗೆ ಪ್ರಸ್ತಾವನೆಯನ್ನು ಪರಿಶೀಲಿಸಿ ಪರಿಗಣಿಸಬೇಕು ಹಾಗೂ ಎಂ ಟು ಸನ್ನದ್ದು ಮಂಜೂರಾತಿ ಇಲ್ಲದೆ ಕಾಕಂಬಿಯನ್ನು ಹೊರರಾಜ್ಯ ಹೊರದೇಶಕ್ಕೆ ರಫ್ತು ಮಾಡುವ ಪ್ರಕ್ರಿಯೆಗಳಲ್ಲಿ ಅಕ್ರಮಗಳೇನಾದರೂ ಕಂಡುಬಂದಲ್ಲಿ ಹಾಗೂ ವಿಧಿಸಿರುವ ಯಾವುದೇ ಷರತ್ತುಗಳನ್ನು ಉಲ್ಲಂಘಿಸಿದ್ದಲ್ಲಿ ಮೊಕದ್ದಮೆಯನ್ನು ದಾಖಲಿಸಲು ಸಾಧ್ಯವಾಗದ ಕಾರಣ ಮತ್ತು ಹೊರದೇಶಕ್ಕೆ ರಫ್ತು ಮಾಡಲು ಉದ್ದೇಶಿಸಿರುವ ಕಾಕಂಬಿಯನ್ನು ಕರ್ನಾಟಕ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಂದ ಪಡೆದಿರುವ ಕಾರಣ ಎಂ ಟು ಸನ್ನದ್ದನ್ನು ನೀಡಿದ ನಂತರವೇ K N resource private limited ಅವರಿಗೆ ಕಾಕಾಂಬಿಯನ್ನು ಹೊರ ರಾಜ್ಯ ಹೊರದೇಶಕ್ಕೆ ರಫ್ತು ಮಾಡಲು ನಿರಾಕ್ಷೇಪಣಾ ಪತ್ರಗಳನ್ನು ನೀಡುವುದು ಸಮಂಜಸವಾಗಿರುತ್ತದೆ ಅಂತ ತಮ್ಮ ಅಭಿಪ್ರಾಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಹೀಗೆ ಈ ಚರ್ಚೆಗಳು ಇನ್ನೂ ಇಲಾಖೆಯ ಹಂತದಲ್ಲಿ ನಡೀತಿರುವಾಗಲೇ ಕೆ ಎನ್ ರಿಸೋರ್ಸ್ ಅವರಿಗೆ ಎನ್ ಒ ಸಿಯನ್ನು ಕೊಟ್ಟು ಅನುಮತಿಯನ್ನು ಮಂಜೂರು ಮಾಡಲಾಗುತ್ತೆ. ಯಾವುದೇ ರಾಜಕೀಯ ಪ್ರಭಾವಳಿ ಇಲ್ಲದೇ ಇದ್ರೆ ಇದನ್ನ ಮಾಡಲು ಸಾಧ್ಯವೇ? ಹೇಗೆ ಈ ಕಂಪನಿಗೆ ಎಂ ಟು ಲೈಸೆನ್ಸ್ ಇಲ್ಲದೇ ಇದ್ರೂ ಕಾಕಾಂಬಿಯನ್ನ ಕರ್ನಾಟಕದಿಂದ ರಫ್ತು ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿರೋದ್ರಿಂದ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂತಹ congress ಇದನ್ನ ಗಂಭೀರವಾಗಿ ಟೀಕೆ ಮಾಡುತ್ತೆ. ಅಷ್ಟೇ ಅಲ್ಲ, ಇದರ ಕುರಿತಂತೆ ಹಲವಾರು ಎವಿಡೆನ್ಸ್ಗಳನ್ನು ರಿಲೀಸ್ ಮಾಡುತ್ತೆ. ಹಾಗಾದ್ರೆ congress ಏನೆಲ್ಲ ಎವಿಡೆನ್ಸ್ಗಳನ್ನ ರಿಲೀಸ್ ಮಾಡ್ತು ಮತ್ತೆ ಏನೆಲ್ಲ ಕ್ರಮಗಳನ್ನ ಕೈಗೊಂಡು ಅಂತ ದಾಖಲೆ ಸಮೇತವಾಗಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿವರೆಗೂ ನಾವು ಮಾಡ್ತಿರುವಂತಹ ಈ ವರದಿಗಳಿಂದ ಸಮಾಜಕ್ಕೆ ಕಿಂಚಿತ್ತಾದ್ರೂ ಒಳಿತಾಗ್ತಿದೆ ಅಂತ ನೀವು ಭಾವಿಸೋದೇ ಆದ್ರೆ ನಮಗೆ ಒಂದು ಸಣ್ಣ ದೇಣಿಗೆ ಹಣ ಕೊಟ್ಟು ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.